ಹಿಡಿಯಬಹುದೇನಯ್ಯ ಬೆಕ್ಕು, ಕಾಗದದ ಹೂವನ್ನು ನಿಜವೆಂದು ಭ್ರಮಿಸಿ ಗೂಡಬಹುದೇನಯ್ಯ ದುಂಬಿ, ಉಪ್ಪನ್ನು ಸಕ್ಕರೆ ಎಂದು ಭಾವಿಸಿ ಸವಿಯಬಹುದೇನಯ್ಯ ಇರುವೆ, ನಾನೆಂಥ ಬುದ್ಧಿಗೇಡಿಯಾಗಿರುವೆನಯ್ಯ. ಇರುವೆ, ದುಂಬಿ, ಇಲಿಗಿಂತಲೂ ಕರಕಷ್ಟನಾಗಿ ಕಲ್ಲು ಕಟ್ಟಿಗೆ ಇಲ್ಲೆನ್ ಇನ್ನೆಲ್ಲೋ ನೀನಿರುವೆನೆಂದು ಭಾವಿಸಿ ನಿತ್ಯವೂ ಮೋಸ ಹೋಗುತ್ತಿರುವನಯ್ಯ. ಈ ಭವಬಂಧನದಿಂದ ನನ್ನನ್ನು ಪಾರು ಮಾಡಯ್ಯ ಶರಣ ಬಸವೇಶ ಎಂಬ ಆಧುನಿಕ ವಚನಕಾರರ ವಾಣಿಯನ್ನು ಸ್ಮರಿಸ್ತಾ, ಈ ಕ್ಷೇತ್ರದ ಆರಾಧ್ಯ ಮಾತೆ ಸಜ್ಜಲಮ್ಮನ ಅಡಿದಾವರೆಗಳಿಗೆ ನತಮಸ್ತಕನಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಅಲಂಕರಿಸಿರುವ ಅಮ್ಮನವರ ಮಾನಸ ಪುತ್ರರು, ಆಧುನಿಕ ವಚನಕಾರರು ಮತ್ತು ಈ ಮಠದ ಧರ್ಮಾಧಿಕಾರಿಗಳು ಆಗಿರುವ ಪೂಜ್ಯರು, ಪರಮ ಪೂಜ್ಯರು ಆಗಿರುವ ದೊಡ್ಡ ಬಸವಾರ್ಯ ತಾತನವರ ಚರಣಗಳಿಗೆ ಅಣೆಮಣೆದು ಈ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ಅಲಂಕರಿಸಿರುವ ಮತ್ತೋರ್ವ ಮಹಾಮಾತೆ ಅಭಿನವ ಶರಣಮ್ಮನವರ ಪಾದಗಳಿಗೆ ಪಡಮಟ್ಟು ಇವತ್ತಿನ ಸಂಕಲ್ಪ ರಥೋತ್ಸವ ಕಾರ್ಯಕ್ರಮದ ಸೇವಾರ್ಥಿಗಳಾಗಿರುವ ಸನ್ಮಾನ್ಯ ಶ್ರೀ ರುದ್ರಯ್ಯ ಹಿರೇಮಠ ಕುಟುಂಬದವರೇ ಮತ್ತು ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ಪಾಲುದಾರರಾಗಿರುವ ಹಿರಿಯರು, ಸಜ್ಜನರು ಮತ್ತು ಶ್ರೀಮಠದ ಭಕ್ತರಾಗಿರುವ ರಾಜನಗೌಡರು ಪಾಟೀಲ್ ಅವರೇ, ಈ ಕಾರ್ಯಕ್ರಮದಲ್ಲಿ ತಮ್ಮ ಅನುಭವವನ್ನು ಹಂಚಿಕೊಳ್ಳಲಿಕ್ಕೆ ಆಗಮಿಸಿರ್ತಕ್ಕಂಥ ನಾಗಭೂಷಣ ಶಾಸ್ತ್ರೀಜಿಯವರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಯಾವತ್ತೂ ತಾಯಂದಿರೇ, ಸಜ್ಜನರೇ, ಶ್ರೀಮಠದ ಭಕ್ತಾದಿಗಳೇ, ನನ್ನ ಮುದ್ದು ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಪ್ರತಿ ಅಮಾವಾಸ್ಯೆಯ ಪ್ರಯುಕ್ತ ಸಂಕಲ್ಪ ರಥೋತ್ಸವ. ಆ ಸಂಕಲ್ಪ ರಥೋತ್ಸವ ಜರುಗಿದ ನಂತರದಲ್ಲಿ ಅನುಭವಗಳನ್ನು ಹಂಚಿಕೊಳ್ತಕ್ಕಂಥ ಈ ಸತ್ ಕಾರ್ಯಕ್ರಮ ತಮ್ಮ ಚಾಲ್ತಿಯಲ್ಲಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಅದರಲ್ಲಿ ವಿಶೇಷವಾಗಿ ಮಾತನಾಡದ ಗುರುಗಳ ಮನದ ಅನಿಸಿಕೆಗಳನ್ನು ವಚನಗಳಲ್ಲಿ ಹಂಚಿರುವಂಥದ್ದನ್ನು ಪ್ರತಿ ಒಂದು ವಚನವನ್ನು ವಿಶ್ಲೇಷಣೆ ಮಾಡ್ತಕ್ಕಂಥ ಒಂದು ಕೈಂಕರ್ಯದಲ್ಲಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ.
ಪೂಜ್ಯರ ವಚನಗಳು ಅಂತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಚನಗಳನ್ನು ಬರೆದಿದ್ದಾರೆ ಪರಮ ಭಕ್ತರು ಮತ್ತು ನೀತಿ ಬೋಧಕ ವಚನಗಳನ್ನು, ಅಸಂಖ್ಯಾತ ವಚನಗಳನ್ನು ಬರೆದಿದ್ದಾರೆ. ಅದರೊಳಗೆ ಇವತ್ತು ನಾನು ಪೂಜ್ಯರ ಒಂದು ವಚನವನ್ನು ತಮ್ಮೆಲ್ಲರಿಗೆ ಹಂಚಿಕೊಳ್ಳಲಿಕ್ಕೆ ಬಯಸ್ತಾ ಇದ್ದೇನೆ. ನೋಟದಲ್ಲಿ ಸಮಭಾವ ಇರಬೇಕು, ಊಟದಲ್ಲಿ ಹಿತಮಿತವಿರಬೇಕು, ದಾಟಿಯಲ್ಲಿ ರಾಗ ಅನುರಾಗ ಇರಬೇಕು, ದಾಟಿನ ದಾಟಿನಲ್ಲಿ ರಾಗ ಅನುಭವ ದಾಟಿಯಲ್ಲಿ ರಾಗ ಅನುರಾಗವಿರಬೇಕು, ಊಟದಲ್ಲಿ ಸದ್ಭಾವ ಇರಬೇಕು, ದಿಟದಲ್ಲಿ ಗುಡದೂರೇಶನ ಚರಣವನ್ನು ಬಿಡದಲೇ ಇರಬೇಕು, ಸ್ವತಂತ್ರ ಧೀರ ಶ್ರೀ ಗುರು ದೊಡ್ಡ ಬಸವೇಶ್ವರ ಪ್ರಭುವೇ ಅಂತಕ್ಕಂಥ ವಚನವನ್ನು ನಾನು ವಿಶ್ಲೇಷಣೆ ಮಾಡ್ತಕ್ಕಂಥ.